ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಆತ್ಮೀಯ ಸ್ನೇಹಿತರು, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆದಂಥ ಶ್ರೀನಿವಾಸ ರೆಡ್ಡಿ ಅವರೇ, ಆತ್ಮೀಯ ಸ್ನೇಹಿತರಾದಂಥ ಜಗದೀಶ್ ಅವರೇ, ವರದಪ್ಪನವರೇ, ನಗವಾರ ಸತ್ಯಣ್ಣವರೇ, ಪ್ರಭಾಕರ್ ಅವರೇ, ಪ್ರಭಾಕರ್ ಅವರೇ, ಕೋಆಪರೇಟಿವ್ ಯೂನಿಯನ್ನ ನಿರ್ದೇಶಕರಾದಂಥ ಲಕ್ಷ್ಮೀನಾರಾಯಣ ಅವರೇ, ಹೆಬ್ಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಭಾಸ್ಕರ್ ಅವರೇ, ಹೆಬ್ಣಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ, ಆತ್ಮೀಯ ಬಂಧುಗಳೇ, ರೆಡ್ಡಪ್ಪನವರೇ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥ ಬಂಧುಗಳೇ, ನೀವು ಮಾತಾಡ್ತಾ ಇದ್ರೆ ನಾನು ಮಾತಾಡೋದು ಏನು ಕೇಳಿಸಲ್ಲ. ಪತ್ರಕರ್ತ ಮಿತ್ರರೇ, ಇವತ್ತು ಬಹಳ ಸಂತೋಷವಾದಂತಹ ಒಂದು ವಿಚಾರ ಏನು ಅಂತಂದ್ರೆ, ಮುಳಬಾಗಲ್ ತಾಲೂಕಿನ ಬೈರಕೂರು ಹೋಬಳಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ನಮ್ಮ ಶಾಸಕರ ಅಮೃತದ ಹಸ್ತದಿಂದ ಈಗಾಗಲೇ ಕೆಲವಾರು ಕಾರ್ಯಕ್ರಮಗಳಲ್ಲಿ ಅಮೃತ ಹಸ್ತದಿಂದ ಪ್ರಾರಂಭ ಮಾಡಿ ಬಂದಿದ್ದೀವಿ. ಇನ್ನು ಮುಂದೆ ಕೂಡ ಅನೇಕ ಕಾರ್ಯಕ್ರಮಗಳಿದೆ, ಅವುಗಳಿಗೆ ಹೋಗ್ಬೇಕಾಗಿದೆ. ಹೆಚ್ ಪೈಪ್ನಹಳ್ಳಿನಲ್ಲಿ ಇವತ್ತು ಒಂದು ಶಿಶು ವಿಹಾರ ಮತ್ತು ಇದಕ್ಕೆ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ರು. ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಅವರು ನೆರವೇರಿಸಿದ್ದಾರೆ ಇವತ್ತು. ಹಾಗೇನೆ ಅಲ್ಲಿಂದ ಬಂಗವಾದಿ ಗ್ರಾಮದಲ್ಲಿ ಪೂರ್ತಿಯಾಗಿ ರಸ್ತೆ ಮತ್ತೆ ಹೈಮಸ್ ದೀಪ ಎರಡೂ ಕೂಡ ಸೇರಿ ಸುಮಾರು ಎಪ್ಪತ್ತು ಎಂಬತ್ತು ಲಕ್ಷ ರೂಪಾಯಿ ರಸ್ತೆಯನ್ನ ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಹಾಗೇನೆ ತಮರಡ್ಡಿಹಳ್ಳಿ ಗ್ರಾಮದ ರಸ್ತೆ ಅನೇಕ ವರ್ಷಗಳಿಂದ ನಾನು ನೋಡಿದ್ದೀನಿ, ತಮರಡ್ಡಿಹಳ್ಳಿ ಗ್ರಾಮಕ್ಕೆ ರಸ್ತೆನೇ ಇರಲಿಲ್ಲ. ಏನ್ ಸರ್, ಇವತ್ತು ನಮ್ಮ ಮಾನ್ಯ ಶಾಸಕರು ತಮರಡ್ಡಿಹಳ್ಳಿ ಗ್ರಾಮಕ್ಕೆ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆಯನ್ನು ಇವತ್ತು ನಿರ್ಮಿಸ್ಕೊ ನಿರ್ಮಿಸೋದಕ್ಕೆ ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಹಾಗೇನೆ ಕಾಡೇನಹಳ್ಳಿ ಗ್ರಾಮದಲ್ಲಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿ ಸಿ ಕಾಮಗಾರಿಯನ್ನು ಕೂಡ ಇವತ್ತು ಈಗಾಗಲೇ ಉದ್ಘಾಟನೆ ಮಾಡಿ ಆಗಿದೆ.
ಮತ್ತೆ ಇವತ್ತು ಇಲ್ಲಿ ನಗವಾರದಲ್ಲಿ ಏನು ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಕರಡಿಗಾನಹಳ್ಳಿ ಗ್ರಾಮದಿಂದ ಚಿಕ್ಕನಗವಾರದವರೆಗೂ ಇವತ್ತು ಈ ಒಂದು ರಸ್ತೆಗೆ ಗುದ್ಲಿ ಪೂಜೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಒಂದು ವೇಳೆ ಇನ್ನು ಮುಂದಕ್ಕೆ ವೆಂಕಟಾಪುರ ರಸ್ತೆಗೆ ಸಿ ಸಿ ರೋಡು ಮತ್ತೆ ವೆಂಕಟಾಪುರ ರಸ್ತೆಗೆ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕೂಡ ರೋಡನ್ನ ಹತ್ರದಲ್ಲೇ ಗುದ್ಲಿ ಪೂಜೆನ ಇವತ್ತು ಈಗ ಮಾಡಲಿದ್ದಾರೆ. ಬೈರ್ಕೂರಿನಲ್ಲಿ ಮಾಡಲಿದ್ದಾರೆ, ತೊಂಡಳ್ಳಿಯಲ್ಲಿ ಮಾಡಲಿದ್ದಾರೆ, ಪದ್ಮಘಟ್ಟದಲ್ಲಿ, ಪೆರಮಾಕನಹಳ್ಳಿಯಲ್ಲಿ. ಇವತ್ತು ಹೇಳ್ಬೇಕು ಅಂತಂದ್ರೆ ಬೈರಕೂರು ಹೋಬಳಿನಲ್ಲಿ ಒಂದು ಡಬಲ್ ಧಮಾಕ, ಒಳ್ಳೆ ಅಭಿವೃದ್ಧಿಗಳ ಒಂದು ಕಾರ್ಯಗಳು ಇವತ್ತು ನಡೀತಾ ಇದೆ. ಒಂದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ, ವಿರೋಧ ಪಕ್ಷದಲ್ಲಿದ್ದರೂ ಕೂಡ, ಸರ್ಕಾರ ಅನುದಾನ ಕೊಡದೇ ಇದ್ರೂ ಕೂಡ ಬಹಳಷ್ಟು ಶ್ರಮ ವಹಿಸಿ ಇವತ್ತು ನಮ್ಮ ತಾಲೂಕಿಗೆ ಕೆಲಸಗಳನ್ನ ತರ್ತಾ ಇದ್ದಾರೆ. ಅವರನ್ನ ನಾವು ಶ್ಲಾಘಿಸಲೇಬೇಕಾಗ್ತದೆ. ಯಾಕೆ ಅಂತಂದ್ರೆ ವಿರೋಧ ಪಕ್ಷದಲ್ಲಿದ್ದಾಗ ಆ ಸರ್ಕಾರದವರು ಯಾವಾಗಲೂ ಕೂಡ ಸ ಅನುದಾನವನ್ನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾರೆ. ಆದ್ರೂ ಕೂಡ ಇದೆಲ್ಲ ಕೂಡ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ನಿಜಕ್ಕೂ ಕೂಡ ಅವರ ಈ ಕಾರ್ಯವನ್ನ ನಾವು ಮೆಚ್ಚಬೇಕಾಗ್ತದೆ, ಶ್ಲಾಘಿಸಬೇಕಾಗ್ತದೆ. ಈ ರಸ್ತೆ ಕೂಡ ಏನು ಕಡ್ಗನಹಳ್ಳಿಯಿಂದ ನಗವಾರಕ್ಕೆ ಮತ್ತು ಚಿಕ್ಕನಗವಾರಕ್ಕೆ ಎಲ್ಲ ರಸ್ತೆ ಕೆಟ್ಟೋಗಿ ಬರಬೇಕು ಅಂದ್ರೇನೆ ಕಷ್ಟ ಆಗೋದು. ಇದನ್ನ ಅವ್ರು ಇಲ್ಲಿಗೆ ಬಂದಾಗ ನೋಡಿ ಅವರೇ ಇದನ್ನ ಹಾಕ್ಲೇಬೇಕು ಅಂತೇಳಿ, ಸಿ ಸಿ ರಸ್ತೆ ಹಾಕ್ಬೇಕು ಅಂತೇಳಿ ಇವತ್ತು ಹಾಕಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಗೊಂಡು ಬಂದು ಎಲ್ಲ ತಾಲೂಕಿನ ಎಲ್ಲ ಕಡೆ ಕೆಲಸ ಮಾಡೋರು ಇದ್ದಾರೆ ಅವರು. ಈಗಾಗಲೇ ಎಮ್ಮೆನತ್ತ ಗ್ರಾಮ ಪಂಚಾಯತಿನಲ್ಲಿ ಕಾರ್ಯಗಳನ್ನ ಆ, ಶಂಕು ಇದು ಗುದ್ದಲಿ ಪೂಜೆಯನ್ನ ನೆರವೇರಿಸೋರಿದ್ದಾರೆ. ಬೈಪನಹಳ್ಳಿ ರಸ್ತೆನಲ್ಲಿ ಇದರ ಗುಮ್ಮಕಲ್ ಪಂಚಾಯತಿನಲ್ಲಿ ಎಲ್ಲ ಕಡೆ ಅವರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದಿಕ್ಕೆ ಹೊರಟಿದ್ದಾರೆ. ಅವ್ರಿಗೆ ಶುಭವಾಗ್ಲಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.